ನೀವೆಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ?
ನಮ್ಮದು ಪೂರ್ವರ ಕಾಲದಿಂದ ಮಾಡ್ಕೊತ ಬಂದಾರೆ. ಹಾಂ ರೀ.
ಎಷ್ಟು ಮಂದಿ ಇದ್ದೀರಿ ಮನೆಯೊಳಗೆ?
ನಾವು 5 ಜನ ಅದೀವಿ.
ನೀವು ಕಂಬಾರಿಕೆ ಮಾಡುವವ್ರನ್ನ ಸೇರಿ ಒಟ್ಟು ಒಂದು 23 ವರ್ಗದವ್ರನ್ನ ಸೇರಿಸಿದ್ದಾರೆ. 23 ವರ್ಗದಲ್ಲಿ ಕುಂಬಾರಿಕೆ ಇರ್ಬೋದು, ಕಂಬಾರಿಕೆ, ಕಟಿಂಗ್ ಮಾಡೋರು, ಅಗಸರು, ಇವರೆಲ್ಲಾನು ಸೇರಿ ಇಲ್ಲಿ ಕುಂಬಾರಿಕೆ ಮಾಡುವವ್ರನ್ನು ಕೂಡ ನಿಮ್ಮದು ಒಂದು ವರ್ಗವನ್ನು ಸೇರಿಸಿದ್ದಾರೆ. ಇದೇನಂತ ಹೇಳಿದ್ರೆ, ಇದುವರೆಗೂ ಸಂಘಟಿತ ವಲಯದವ್ರಿಗಿತ್ತ, ಈಗ ಅಸಂಘಟಿತ ವಲಯದವ್ರನ್ನು ಸಂಘಟಿತರಾಗಬೇಕು, ಕಲ್ಯಾಣ ಅವರು ಒಂದು ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ದೃಷ್ಟಿಯಿಂದ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಈ ಒಂದು ಯೋಜನೆ ಜಾರಿಗೆ ತಂದಿದ್ದಾರೆ. 23 ವಲಯದೊಳಗೆ ಹೇಳೋದು ಅಂತಂದ್ರೆ, ಈ ಕಾರ್ಡನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಏನಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ಸೌಲಭ್ಯಗಳು ಕೂಡ ಇದ್ರೊಳಗೆ ಹೋಗ್ಕೊಂತ ಹೋಗ್ಕೊಂತ ಆಗುವಂತ ಸಂದರ್ಭಗಳು ಬರ್ತಾವೆ. ಈಗ ಸದ್ಯಕ್ಕೆ ನಿಮಗೆ 3 ಯೋಜನೆಗಳದಾವ್ರಿ. ಕಾರ್ಮಿಕ ಕಾರ್ಡನ್ನ ನೀವು ಮಾಡಿಸ್ಕೊಂಡಿದ್ದೇ ಆದ್ರೆ ಆ ಯೋಜನೆಗಳಂದ್ರ ಏನಾದ್ರೂ ಯಾರು ಕಾರ್ಡ್ ಮಾಡಿಸ್ಕೊಂಡಿರ್ತಾರ, ಕಾರ್ಡ್ ಮಾಡಿಸ್ಕೊಂಡವ್ರು ಏನಾದ್ರೂ ಅಪಘಾತದೊಳಗೆ ಏನಾದ್ರೂ ಮರಣವನ್ನು ಹೊಂದಿದ್ರ, ಅವ್ರೇನಾದ್ರು ಸಡನ್ ಆಗಿ ಹೇಳಕ್ಕಾಗಲ್ಲ, ಮೃತಪಟ್ರ ಅವ್ರಿಗೆ 1 ಲಕ್ಷ ರೂಪಾಯಿ ವಿಮೆ ಬರುವಂತಹ ಸ್ಕೀಮ್ ಅನ್ನ ಇದ್ರೊಳಗೆ ಸೇರಿಸಿದ್ದಾರೆ. ಆಮೇಲೆ ಏನಾದ್ರು ಗಾಯ ಆಗಿ ಅವ್ರ ಮನೆಯೊಳಗೆ ಕಾಯಮಾಗಿ ಉಳಿಯುವಂಗಾದ್ರ ಅಥವಾ ಹಾಸ್ಪಿಟಲ್ ಒಳಗೆ ಏನಾದ್ರು ಖರ್ಚಾಗಿ ಉಳಿಯುವಂಗಾದ್ರ 50,000 ರೂಪಾಯಿ ಕೊಡುವಂತಹ ಯೋಜನೆಯನ್ನ ಈ ಕಾರ್ಮಿಕ ಕಾರ್ಡ್ ಒಳಗೆ ನಿಮ್ಗೆ ಸಿಗುತ್ತೆ. ಆಮೇಲೆ ಅಕಾಲಿಕವಾಗಿ ಅಥವಾ ಯಾವುದೇ ರೀತಿಯಿಂದ ಅವರು ಮೃತಪಟ್ರ ಅಂತ್ಯಕ್ರಿಯೆಗೆ ಅಂತೇಳಿ 10,000 ರೂಪಾಯಿಯನ್ನ ಅವ್ರ ಕುಟುಂಬದವರಿಗೆ ಕೊಡುವಂತ ಕೆಲಸ ಮಾಡ್ತಾರೆ. ಈ 3 ಯೋಜನೆಗಳು ಈ 23 ವಲಯಗಳಿಗೂ ಸೇರುತ್ತೆ. ಹಾಗಾಗಿ ನಿಮಗೂ ಕೂಡ ಕಂಬಾರಿಕೆಯನ್ನ ಮಾಡೋದ್ರಿಂದಾಗಿ ನಿಮಗೂ ಇದು ಸಿಗುತ್ತೆ. ಈ ಕಾರ್ಡ್ನ ಬಗ್ಗೆ, ಈ ಯೋಜನೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಚಲೋ ಐತ್ರಿ.
ನೀವು ಸಂಬಂಧಪಟ್ಟಂತೆ ಇಲ್ಲದ್ರೆ ನಿಮಗೆಲ್ಲ ಮುಧೋಳ್ ಸಿಟಿ ಒಳಗ ಸಾಕಷ್ಟು ಕಂಪ್ಯೂಟರ್ ಅಂಗಡಿಗಳು ಇರ್ತಾವೆ. ಈ 3 ಯೋಜನೆಗಳು ನಿಮ್ಗೆ ಸಿಗುತ್ತಾ, ನೀವು ಕಾರ್ಮಿಕ ಕಾರ್ಡನ್ನ ಮಾಡಿಸ್ಕೊರಿ. ಆಮೇಲೆ ಯಾವ ರೀತಿ ಮಾಡಿಸ್ಕೋಬೇಕಂದ್ರೆ ನಾನು ಆಗ್ಲೇ ಹೇಳಿದಾಗ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ಆಧಾರ್ ಕಾರ್ಡ್ ಐತಲ್ರಿ, ರೇಷನ್ ಕಾರ್ಡ್, ಆಮೇಲೆ ಫೋಟೋ, ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಯಾವ್ದಕ್ಕೆ ಲಿಂಕ್ ಆಗಿರುತ್ತಲ್ಲ ಇವುಗಳನ್ನ ಕೊಟ್ಟು ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ನಮಗೊಂದು ಅಸಂಘಟಿತರ ಕಾರ್ಮಿಕ ಕಾರ್ಡ್ ಮಾಡಿಕೊಡ್ರಿ ಅಂತ ಹೇಳಿದ್ರೆ ಕೊಡ್ತಾರೆ.
ಐತೆ ಐತ್ರಿ, ಆಯ್ತು ಐತ್ರಿ. ಅದಾವೆ ರೀ. ಹಾಂ, ಆಯ್ತು. ಹಾಂ, ಆಯ್ತು. ಹಾಂ ರೀ. ಹಾಂ. ಹಾಂ ಹಾಂ.
ಆಮೇಲೆ ನೀವು ಮಾಡುವಂತ ವೃತ್ತಿಗೆ ನೀವು ಸ್ವಲ್ಪ ಆಗಿ ನಾವು ಇಂಥ ವೃತ್ತಿ ಮಾಡ್ತೀವಿ ಅಂತ ಹೇಳಿ ಒಂದು ಬರೆದು ಕೊಟ್ರೆ ಅವರು ಅದನ್ನ ಅಪ್ಲೋಡ್ ಮಾಡ್ತಾರೆ.
ಹಾಂ ಹಾಂ. ಆಯ್ತು ಆಯ್ತು, ಹಾಂ.
ಆಯ್ತ್ರಿ? ಈ ಒಂದು ಯೋಜನೆಯ ಸದುಪಯೋಗನ ತಾವು ಪಡ್ಕೋರಿ. ಅಸಂಘಟಿತ ವಲಯದಲ್ಲಿರ್ತಕ್ಕಂತಹ 23 ವರ್ಗಗಳಿಗೆ ತಲುಪಿಸುವ ಪ್ರಯತ್ನವನ್ನ, ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನ ತಲುಪಿಸುವಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕಾರ್ಮಿಕ ಇಲಾಖೆ ಸಚಿವರಂತ ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರೆ. ಆ ಪ್ರಯತ್ನದ ಫಲವಾಗಿ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗಿದೆ ಅನ್ನೋದರ ಕುರಿತಾಗಿ ನಾವು ಈ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ನಡೆಸ್ತಾ ಇದ್ದೀವಿ. ಜೊತೆಗೆ ಯಾರಿಗೆಲ್ಲ ಮಾಹಿತಿ ಇಲ್ಲ, ಮಾಹಿತಿ ಕೊಡುವಂತಹ ಪ್ರಯತ್ನವನ್ನು ಕೂಡ ರನ್ ಟಿವಿಯಿಂದ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಸೌಲಭ್ಯಗಳನ್ನ ಅಥವಾ ಕಾರ್ಮಿಕ ಕಾರ್ಡನ್ನ ನೋಂದಾಯಿಸಿಕೊಳ್ಳುವಂತಹ ಕೆಲಸವನ್ನ ಇವರು ಕೂಡ ಮಾಡ್ತೇವೆ ಅಂತೇಳಿ ಉತ್ತಮವಾದಂತಹ ಮೆಚ್ಚುಗೆಯನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಅಸಂಘಟಿತ ವಲಯದವರಿಗೂ ಕೂಡ ಕಾರ್ಮಿಕ ಕಾರ್ಡನ್ನ ಮಾಡಬೇಕು ಅನ್ನುವಂತಹ ಯೋಜನೆಯನ್ನ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಜಾರಿಗೆ ತಂದಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಸಂಘಟಿತ ವಲಯದಲ್ಲಿ ಬರ್ತಕ್ಕಂತಹ ಹೋಟೆಲ್ ಕಾರ್ಮಿಕರಿಗೆ ತಲುಪಿದೆ ಅಂತ ಹೇಳಿ ನಾವು ಕೇಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನಿಮ್ಮ ಹೆಸರು?
ಶಿವ ಅಂತ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡಾಕತ್ತೀರಿ?
ಸರ್, ನಾವು ಸುಮಾರು 5 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ನಿಮ್ಮ ಊರು?
ನಮ್ಮೂರು ನರಗುಂದ ಸರ್.
ನರಗುಂದ.
ಹಾಂ ಸರ್.
ಈಗ ನೀವೇನಾದ್ರೂ ಕಾರ್ಮಿಕ ಇಲಾಖೆಯ ಕಾರ್ಡ್ ಏನಾದ್ರು ಮಾಡಿಸ್ಕೊಂಡಿದ್ರಿ?
ಇಲ್ಲ ಸರ್, ಮಾಡಿಸಿಲ್ಲ, ಮಾಡಿಲ್ಲ ಸರ್.
ಕಾರ್ಮಿಕ ಮಾಡಿಲ್ಲ. ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂದೈತಿ ನಿಮ್ಗೆ?
ಇಲ್ಲ ಸರ್.
ಇಲ್ಲ. ಈಗ ಒಂದು ಕಾರ್ಡ್ ಅಂದ್ರೆ ಅಸಂಘಟಿತ ವಲಯದ ಕಾರ್ಮ ಅಂತಂದು ಮಾಡ್ತಾರೆ.
ಹಾಂ
ಅಸಂಘಟಿತ ವಲಯದವ್ರು ಅಂತಂದ್ರೆ ಕೆಲವರಿಗೆ ಕಟ್ಟಡ ಕಾರ್ಮಿಕರು ಅದು ಸಂಘಟಿತರಾಗಿದ್ರ. ಇನ್ ಮುಂದೆ ಏನಾಗುತ್ತೆ ಅಂದ್ರೆ ಅಸಂಘಟಿತರು ಯಾರು ಈಗ ಹೋಟೆಲ್ ಕಾರ್ಮಿಕರು ಅವರೆಲ್ಲ ಅದಾರಲ್ಲ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಯೋಜನೆ ಜಾರಿಗೆ ತಂದ್ರೆ.
ಹಾಂ
ಈ ಯೋಜನೆ ಏನಂತ ಹೇಳಿದ್ರೆ, ಎಲ್ಲಿಯಾದ್ರೂ ನೀವು ಏನಾದ್ರು ಅಪಘಾತವನ್ನು ಹೊಂದಿದ್ರೆ, ಆಕ್ಸಿಡೆಂಟ್ ಆಗಿ ಏನಾದ್ರು ಡೆತ್ ಆದ್ರೆ 1 ಲಕ್ಷ ರೂಪಾಯಿ ವಿಮೆ ರೂಪದೊಳಗೆ ನಿಮ್ಮ ಕುಟುಂಬದವರಿಗೆ ಸಿಗುವಂತ ಆಗತ್ತ. ಆಮೇಲೆ ಕಂಪ್ಲೀಟ್ ಆಗಿ ನೀವೇನಾದ್ರೂ ಆಕ್ಸಿಡೆಂಟ್ ಆಗಿ ಮನೆಯೊಳಗೆ ಉಳಿದ್ರಿ ಅಂದ್ರೆ ಅದಕ್ಕೂ 1 ಲಕ್ಷ ರೂಪಾಯಿ ಕೊಡುವಂತ ಕೆಲಸವನ್ನ ಮಾಡ್ತಾರೆ.
ಹಾಂ
ಆಮೇಲೆ ಹಾಸ್ಪಿಟಲ್ ಒಳಗೆ ಏನಾದ್ರು ನೀವು ತೋರಿಸ್ಕೊಂಡ್ ಬಂದು ಗಾಯಗಳಾಗಿದ್ರೆ ಅದಕ್ಕೊಂದು 50,000 ರೂಪಾಯಿ ಕೊಡುವಂತ ಪ್ರಯತ್ನ ಆಗುತ್ತೆ.
ಹಾಂ ಹಾಂ
ಯಾವುದೇ ರೀತಿಯಿಂದ ಡೆತ್ ಆದ್ರೂ ಕೂಡ ಮನೆಯವರಿಗೆ ಅಂತ್ಯಕ್ರಿಯೆಗೆ 10,000 ರೂಪಾಯಿನ ಕೊಡ್ತಾರೆ. ಈ ಯೋಜನೆ ಬಗ್ಗೆ ನಿಮ್ಗೆ ಏನಾದ್ರು ತಿಳಿದಿತ್ತ?
ಇಲ್ಲ ಸರ್, ನಮಗೆ ಇಲ್ಲ ಸರ್.
ತಿಳಿದಿರ್ಲಿಲ್ಲ. ಈ ಒಂದು ಯೋಜನೆ ಬಗ್ಗೆ ಹೆಂಗ ಅನ್ಸುತ್ತೆ ನಿಮ್ಗೆ?
ಚಲೋ ಅನಿಸ್ತದೆ ಸರ್.
ಚಲೋ ಅನ್ಸುತ್ತೆ,
ಎಲ್ಲ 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 ನಮ್ಮ ಕಾರ್ಮಿಕರಿಗೂ ಎಲ್ಲ ಒಂದು ಒಳ್ಳೆಯ ರೀತಿಲಿ ಅಂದರೆ ದಾರಿ ಮಾರ್ಗವಾಗುತ್ತೆ ಸರ್.
ಮಾರ್ಗ ಆಗತ್ತೆ.
ಮಾಡಿದರೆ ಅಡ್ಡಿ ಇಲ್ಲ ಸರ್, ಚಲೋ ಆಯ್ತು.
ಇದಕ್ಕೆ ನೀವು ಮಾಡ್ಬೇಕಾಗಿರುವಂತ ಕೆಲಸ ಏನಂತ ಅಂದ್ರೆ ಇಷ್ಟೇ, ನಿಮ್ಮ ಆಧಾರ್ ಕಾರ್ಡ್, ಏನಾದ್ರು ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್, ಆಮೇಲೆ ನಿಮ್ಮ ಏನಾದ್ರು ವಯಸ್ಸಿನ ದಾಖಲೆ, ಮತ್ತೆ ನೀವು ಹೋಟೆಲ್ ಕೆಲಸ ಮಾಡ್ತಿರ್ತಕ್ಕಂಥ ಓನರ್ ಕಡೆಯಿಂದ ಒಂದು ದೃಢೀಕರಣ ಪತ್ರ ತೆಗೆದುಕೊಂಡು ನೀವು ಸಂಬಂಧಪಟ್ಟಂತ ಏನಾದ್ರು ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ಈಗ ಈ ಒಂದು ನೋಂದಣಿಯನ್ನ ಮಾಡ್ಕೋಬೇಕು ಕಾರ್ಡ್.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಈ ನೋಂದಣಿ ಮಾಡ್ಕೊಂಡು ಈಗೇನು ಇವು 3 ಸೌಲಭ್ಯಗಳದಾವಲ್ಲ, ಇವು ಮುಂದಿನ ದಿನಗಳಲ್ಲಿ ಹೆಚ್ಚಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ.
ಹಾಂ
ಇದೊಂದು ಕಾರ್ಡ್ ಮಾಡಿಸ್ಕೊಳ್ತೀರಿ ನೀವು?
ಮಾಡಿಸ್ಕೊಡ್ತೀನಿ ಎಲ್ಲ ಹಾಂ ಸರ್.
ಆಮೇಲೆ ನಿಮ್ಮೆಲ್ಲ ಕಾರ್ಮಿಕರಿಗೂ ನೀವು ಹೇಳುವಂತ ಪ್ರಯತ್ನ ಹೇಳ್ತೀರಿ,
ಎಲ್ಲ ನಮ್ಮ ಕಾರ್ಮಿಕರಿಗೂ ಹೇಳಿ ನಮ್ಮ ಕಾರ್ಡ್ ಮಾಡಿಸ್ಕೊಂತೇವೆ ಸರ್.
ಮಾಡಿಸ್ಕೊಳ್ತೀರಿ.
ಹಾಂ ಸರ್.
ಎಸ್, ಇದು ಕೂಡ ಹೋಟೆಲ್ ಕಾರ್ಮಿಕರು ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ. ಈ ಒಂದು ಸಂತೋಷ್ ಲಾಡ್ ಅವರು ಆಗಿರ್ಬೋದು, ಕರ್ನಾಟಕ ಸರ್ಕಾರ ಮಾಡುವಂತಹ ಒಂದು ಯೋಜನೆಗೆ ಉತ್ತಮವಾದಂತಹ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಾರ್ಮಿಕ ಇಲಾಖೆಯ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರನ್ನು ಕೂಡ ಕಾರ್ಮಿಕ ಕಾರ್ಡ್ಗೆ ಒಳಪಡಿಸಬೇಕು ಅಂತ ಹೇಳಿ ಅಸಂಘಟಿತ ವಲಯದವರನ್ನ ಗಣನೆಗೆ ತೆಗೆದುಕೊಂಡು ಇದೀಗ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರಿಗೂ ಕೂಡ ಕಾರ್ಮಿಕ ಕಾರ್ಡನ್ನ ಮಾಡಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಹೇಳಿ ನೋಡೋಣ. ಇಲ್ಲಿ ಕೂಡ ಒಬ್ರು ಬೀದಿ ಬದಿಯಲ್ಲಿ ಹಣ್ಣಿನ ವ್ಯಾಪಾರವನ್ನ ಮಾಡ್ತಾ ಇರ್ತಕ್ಕಂಥ ಒಬ್ರು ಮಹಿಳೆ ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ತಲುಪಿದೆಯಾ ಇಲ್ವಾ ಅಂತ ಹೇಳಿ ಕೇಳೋಣ. ನಿಮ್ಗೆ ಕಾರ್ಮಿಕ ಕಾರ್ಡ್ ಏನಾದ್ರು ತಲುಪೈತೇನ್ರಿ?
ಇಲ್ಲ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡಾಕ್ತೀರಿ?
ನಾವು 7 ವರ್ಷ ಆಯ್ತು.
7 ವರ್ಷ. ಇದ್ರ ಜೊತೆಗೆ ಬೇರೆ ಬೇರೆ ಮಾತೇನಾದ್ರು ಕೆಲಸ ಮಾಡ್ತೀರಿ?
ಈ ಬೇರೆ ಏನಿಲ್ಲ.
ಬೇರೆ ಏನು ಕೆಲಸ ಇಲ್ರಿ.
ಇದೆ.
ನಿಮ್ಗೆ ಕಾರ್ಮಿಕ ಕಾರ್ಡಿನ ಬಗ್ಗೆ ಏನಾದ್ರು ಗೊತ್ತಿತ್ತು ಮಾಹಿತಿ?
ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ. ಈಗ ಒಂದು ಕಾರ್ಮಿಕ ಕಾರ್ಡನ್ನ ಜಾರಿಗೆ ಮಾಡಬೇಕು ಎಲ್ಲರಿಗೂ ಅಂತ ಹೇಳ್ರಿ. ಈಗ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಹೋಟೆಲ್ ಕೆಲಸ ಮಾಡೋರು, ಕಟಿಂಗ್ ಮಾಡೋರು, ಕಾರ್ಮಿಕ ಕಾರ್ಡನ್ನ ಇಟ್ಕೊಂಡಿದ್ರೆ, ಇದನ್ನ ಮಾಡಿಸಿಟ್ಕೊಂಡಿದ್ರೆ ನಿಮ್ಗೆ ಏನಾದ್ರೂ ಸೌಲಭ್ಯಗಳು ಏನಾದ್ರು ಬೇಕಾದ್ರೆ ಮುಂದಿನ ದಿನಗಳು ಸಿಗ್ತಾವ್ರಿ. ಇದ್ರೊಳಗೆ ನಿಮ್ಗೆ ಏನೇನು ಸಿಗ್ತಾವಂದ್ರೆ, ಏನಾದ್ರೂ ಸಮಸ್ಯೆ ಆಗಿ ಈಗ ಏನಾದ್ರು ಆಕ್ಸಿಡೆಂಟ್ ಏನಾರು ಆದ್ರೆ 1 ಲಕ್ಷ ರೂಪಾಯಿ ನಿಮ್ಗೆ ಅಥವಾ ನಿಮ್ಮ ಮನೆಯವರಿಗೆ, ಅಂದ್ರೆ ಈಗ ನೀವು ಯಾರು ಕಾರ್ಡ್ ಮಾಡಿಸ್ಕೊಂಡಿರ್ತಾರ ಅವ್ರು ಏನಾದ್ರು ಡೆತ್ ಆದ್ರೆ ಮುಂದೆ ಅವ್ರು ಯಾರು ಇರ್ತಾರ ಮನೆಯವ್ರಿಗೆ ಅವ್ರಿಗೆ ಸಿಗುವಂತ ಆಗತ್ತೆ. ಆಮೇಲೆ ಹಾಸ್ಪಿಟ್ಲ್ಗೆ ಏನಾದ್ರು ಹೋಗಿ ಗಾಯ ಆಗಿ ಏನಾರ ಸಮಸ್ಯೆ ಆದ್ರೆ ಹಾಸ್ಪಿಟ್ಲ್ ವೆಚ್ಚವನ್ನು ಕೂಡ ಹಾಸ್ಪಿಟ್ಲ್ ಖರ್ಚು ಮಾಡಿರ್ತಾರಲ್ರಿ, ಆ ಖರ್ಚು ಮಾಡಿದ್ರೊಳಗೆ ಒಂದು 50,000 ರೂಪಾಯಿನೂ ಕೊಡುವಂತ ಕೆಲಸ ಮಾಡ್ತಾರೆ. ಆಮೇಲೆ ಕಂಪ್ಲೀಟ್ ಆಗಿ ಮನೆಯೊಳಗೆ ಏನಾರ ಕೈ ಕಾಲು ಗಾಯ ಆಗಿ ಮನೆಯೊಳಗೆ ಕುಂದ್ರುವಂಗಾದ್ರೆ ಅದಕ್ಕೂ 1 ಲಕ್ಷ ರೂಪಾಯಿ ಕೊಡ್ತಾರ. ಆಮೇಲೆ ಯಾವುದೇ ರೀತಿಯಿಂದ ಏನಾದ್ರೆ ಸತ್ರ ಅಥವಾ ಮೃತಪಟ್ರ 10,000 ರೂಪಾಯಿ ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಈ ಒಂದು ಕಾರ್ಡಿನ ಸದುಪಯೋಗನ ತಾವು ಪಡ್ಕೋಬೇಕ್ರಿ. ಆಮೇಲೆ ನಿಮ್ಮ ಮನೆಯೊಳಗೆ ಎಷ್ಟು ಜನ ಇದಾರೆ?
ಮನೆಯಲ್ಲಿ 5 ಜನ, ಮಕ್ಕಳು 3, ನಾವಿಬ್ರು ಗಂಡ ಹೆಂಡ್ತಿ.
5 ಜನ ಮಕ್ಕಳು. ನೀವು ಮತ್ತೆ ನಿಮ್ಮ ಮನೆಯವರು ಈ ಇಬ್ರು ಕೂಡ ಈ ಕಾರ್ಡನ್ನ ಮಾಡಿಸ್ಕೋಬಹುದು. ಅವ್ರು ಏನು ವ್ಯಾಪಾರ ಮಾಡ್ತಾರೆ?
ಅವರು ಎಗ್ ರೈಸ್ ಅಂಗಡಿ ಮಾಡ್ತಾರೆ.
ಎಗ್ರೆಸ್ ಮಾಡ್ತಾರೆ. ಹಂಗಾರೆ ಅವರು ಬೀದಿ ಬದಿ ವ್ಯಾಪಾರಸ್ಥರ.
ಹಾಂ, ಬೀದಿ.
ಬೇರೆ ಯಾವ ಸೌಲಭ್ಯಗಳು ಅದಾವನ್ರಿ ನಿಮ್ಗೆ?
ಏನು ಸ್ವಲ್ಪ ಇಲ್ಲ, ಏನು
ಏನು ಸೌಲಭ್ಯಗಳಿಲ್ಲ. ಈ ಒಂದು ಕಾರ್ಮಿಕ ಕಾರ್ಡ್ ಬಂದೈತಿ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಅದು ಮಾಡಿಸಿದ್ರೆ ಚಲೋ ಅನಿಸ್ತದೆ.
ಮಾಡಿಸಿದ್ರೆ ಚಲೋ ಐತಿ. ಮಾಡಿಸ್ತೀರಿ ಇದನ್ನ?
ಹಾಂ, ಮಾಡಿಸ್ತೀವಿ.
ಇದನ್ನ ಮಾಡಿಸ್ಬೇಕಾದ್ರೆ ನಿಮಗೆ ಏನೇನೆಲ್ಲ ದಾಖಲೆಗಳು ಬೇಕಂತ ಹೇಳಿದ್ರೆ ಆಧಾರ್ ಕಾರ್ಡ್, ಆಮೇಲೆ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್, ಆಮೇಲೆ ಫೋನ್ ನಂಬರ್, ಆಮೇಲೆ ನಿಮ್ಮ ಏನಾದರೂ ಫೋಟೋ, ಒಂದು ಫೋಟೋವನ್ನು ಕೊಟ್ಟು ನೀವು ಕಾರ್ಮಿಕ ಕಾರ್ಡ್ ಮಾಡಿಸ್ಬೇಕಂದ್ರೆ ನಿಮ್ಗೆ ಹತ್ತಿರದ ಎಲ್ಲರೂ ಕಂಪ್ಯೂಟರ್ ಅಂಗಡಿಗಳು ಇರ್ತಾವಲ್ರಿ, ಅವ್ರ ಹತ್ರ ಹೋಗಿನೂ ನೀವು ಮಾಡಿಸ್ಬೋದು. ಈ ಒಂದು ಕಾರ್ಡ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಈಗ ಬರೀ ಇಷ್ಟ ಸಿಗುತ್ತಂತಲ್ಲ, ಮುಂದಿನ ದಿನಮಾನಗಳೊಳಗೆ ಬೇರೆ ಬೇರೆ ಇದ್ರೊಳಗೆ ಸೌಲಭ್ಯಗಳು ಸಿಗುವಂಥ ಪ್ರಯತ್ನ ಆಗುತ್ತೆ. ಇದೊಂದು ಕಾರ್ಡ್ ಮಾಡಿಸ್ರಿ, ನಿಮಗೆಲ್ಲ ಒಂದು ಸ್ವಲ್ಪ ಸೌಲಭ್ಯಗಳು ಸಿಗ್ತಾವೆ ಇದಕ್ಕೆ. ಇದು ಬೀದಿ ಬದಿ ವ್ಯಾಪಾರ ಇರ್ತಕ್ಕಂತಹ ಮಹಿಳೆಯರು ಈ ಒಂದು ಕಾರ್ಡ್ನ ಪ್ರಯೋಜನದ ಕುರಿತಾಗಿ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಮಾಡಿಸ್ಕೋತೀವಿ, ಚಲೋ, ಇದು ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳುವಂತಹ ಮಾತುಗಳು ಅವರಿಂದ ಕೇಳಿ ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.